ರಮೇಶ್ ಅಂದ್ಬಿಟ್ಟಣ. 47 ಜನ ಹುಡುಗರಿದ್ದಾರಣ್ಣ. ಡೈಲಿ ನಾನು ಮೆನುವಲ್ಲಿ ಏನು ಕೊಡ್ತಾರೋ ಅದನ್ನೇ ನಾನು ಊಟ ಕೊಡ್ತೀನಿ. ಏನು ಅಂತಂದರೆ ಈ LLB ಹುಡುಗ ಒಬ್ಬ ಹುಡುಗ ಫೋನ್ ಮಾಡ್ದೆ, ಮೊಟ್ಟೆ ಇಲ್ಲ ಸರ್ ಅಂದ್ಬಿಟ್ಟು. ಏ ಬರ್ತೀನಿ, ಇಲ್ಲ ಬೆಳಗ್ಗೆ ಬರ್ತೀನಪ್ಪ, ಬೆಳಗ್ಗೆ ತಂದು ಕೊಡ್ತೀನಿ 2 ಮೊಟ್ಟೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಅಂತಂದ್ರೆ, ಏ ಎಲ್ಲಿದ್ದೀಯಾ, ಈಗ ಬರಲೇಬೇಕು ನೀನು ಅಂತ ಕೇಳಿದೆ. ದಬ್ಬಾಳಿಕೆ ಮಾಡ್ದೆ. ದಬ್ಬಾಳಿಕೆ ಮಾಡಿದಾಗ ನಾನು ಹೋದೆ. ಹೋಗಿ ಏನಪ್ಪ ನಿನ್ನ ಸಮಸ್ಯೆ ಅಂದಾಗ ಮೊಟ್ಟೆ ಬೇಕು ಅಂದ. ಇಷ್ಟೊತ್ತಲ್ಲಿ ಕೋಲಾರಿಂದ 7 ಕಿಲೋಮೀಟ್ರ್ ಇರೋದು, ಎಲ್ಲಿಂದ ನಾನು ತರಲಿ ಮೊಟ್ಟೆ? ರಾತ್ರಿ 8:30 9 ಗಂಟೆ ಎಲ್ಲಿ ತರೋದು ನಿನಗೆ ಮೊಟ್ಟೆ? ನೀನು ಇವಾಗೇ ಬೇಕು ಅಂದರೆ ನಾನು ಎಲ್ಲಿ ತಂದು ಕೊಡಲಿ ಮರಿ ನಿಂಗೆ? ಬೆಳಗ್ಗೆ ಕೊಡ್ತೀನಪ್ಪ ಅಂತಂದಿದ್ದಕ್ಕೆ ಅವನು ಏಕವಚನದಲ್ಲಿ ನಾನು ಬೈದ. ನಾನು ಅವಾಗ ಗಾಡಿ ಇಳಿಸ್ಬಿಟ್ಟು ಹೋದೆ. ಗಾಡಿ ಎತ್ಕೊತಾ ಇದ್ದೆ ನಾನು, ಹೋಗೋಣ ಅಂದ್ಬಿಟ್ಟು. ಆಮೇಲೆ ಗಾಡಿ ಎತ್ಕೊಂಡೋಗಿ ಏನಪ್ಪ ನಿನ್ನ ಸಮಸ್ಯೆ ಅಂದಾಗ ಏಕವಚನದಲ್ಲಿ ಮಾತಾಡ್ತಾ ಅವಾಗ ಸ್ವಲ್ಪ ವಾದ ವಿವಾದಗಳು ನಡೆಯಿತು ನನಗೆ ಆ ಹುಡುಗನಿಗೆ, ಅಷ್ಟೇ, ಇನ್ನೇನಿಲ್ಲ. ಸಂಘಟನೆಯವರೆಲ್ಲ ಕರೆಸಿ ಅಂತಂದರೆ ಅವರು ಅವ್ರ ಕಡೆಯವರು ಸಂಘಟನೆಯವರು ಬಂದಿದ್ದರು. ಬಂದು ಕೇಳಿದರು ಏನಪ್ಪ ಅಂತಂದರು. ಆಮೇಲೆ ನಮ್ಮ DO madam ಅವರು ಬಂದಿದ್ದರು. ಬಂದು ಕೇಳಿದರು, ಹುಡುಗರನ್ನೆಲ್ಲ ಒಂದು ಕೋಣೆಗೆ ಹಾಕ್ಕೊಂಡು ಕೇಳಿದರು. ನಾವು ಅವನ್ನೇ ಸಪ್ರೇಟ್ ಹಾಕ್ಕೊಂಡ್ರು ಆ ಹುಡುಗನೇ, ಮತ್ತು ಇನ್ನು ಉಳ್ಕೆದವ್ರನ್ನ ಒಂದು ಸಪ್ರೇಟಾಗಿ ಹಾಕ್ಕೊಂಡ್ರು. ಉಳ್ಕೆದವ್ರನ್ನ ಕೇಳಿದರು, ಏನಪ್ಪ ಏನಪ್ಪ ಅಂತಂದರು. ಮೇಡಮ್ ನಮ್ಗೇನು ಬೇಕೋ ಎಲ್ಲ ಕೊಡ್ತಾಯಿದ್ದಾರೆ ಮೇಡಮ್ ನಮ್ಮ ವಾರ್ಡನ್ ಸಾಹೇಬರು ಅಂತಂದು ಹೇಳಿದರು. ಮತ್ತು ಈ ಹುಡುಗನ ಕೇಳಿದಾಗ ಈ ಹುಡುಗನು ಅದೇ ಮೊಟ್ಟೆದೇ ಕಿರಿಕ್, ಇನ್ನೇನಿಲ್ಲ. ಮೊಟ್ಟೆ ಬೇಸಿಗೆಯಲ್ಲೆಲ್ಲ ಮೊಟ್ಟೆ ಗೊತ್ತಲ್ಲಣ್ಣ ಏನಾಗ್ತೈತೆ ಅಂತ ನಿಮಗೂ ಗೊತ್ತಲ್ಲ. ಮೊಟ್ಟೆ ಹೊಡಿತೈತೆ ಈ ಬೇಸಿಗೆ, ಹೊಡೆದು ಕೆಟ್ಟೋಗೈತೆ. ಒಂದೇ ಮೊಟ್ಟೆ ಕೆಟ್ಟಿಲ್ಲ, 15-20 ಮೊಟ್ಟೆ ಕೆಟ್ಟವೆ. ನಾನು ನಮ್ಮ ಅಡುಗೆ ಅವ್ರಿಗೆ ಹೇಳಿದೆ, ಎತ್ತಿ ಬಿಸಾಕ್ರು, ಬೆಳಗ್ಗೆ ನಾನು ಬರ್ತೀನಲ್ಲಪ್ಪ ಕೊಡ್ತೀನಿ ಮಾಡೋಣ ಅಂತಂದ್ರು. ಕೇಳಿಲ್ಲ ಆ ಹುಡುಗ. ಇಲ್ಲಣ್ಣ, ನಾನು ಮೆನು ಏನಾಯ್ತೋ ಅದನ್ನೇ ಕೊಡ್ತಾ ಇದ್ದಣ್ಣ. ಮೆನು ಏನಾಯ್ತೋ ನಾವು ಲೀಸ್ಟ್ ನೋಡೇ ಕೊಡೋದು ಡೈಲಿ. ಮೆನು ಥರ ಮೆನು ಪ್ರಕಾರನೇ ನಾವು ಊಟ ಕೊಡ್ತಾ ಇರೋದು. ಮೆನು ಪ್ರಕಾರ ಒಂದು ದಿವಸ ನಾವು ಚೇಂಜ್ ಮಾಡಿಲ್ಲ. ಏನಿಲ್ಲ ಏನಿಲ್ಲ, ಆ ಥರದ್ದು ಏನಿಲ್ಲ. ಆ ಹುಡುಗ ಸ್ವಲ್ಪ ರ್ಯಾಷಣ ಹಾಸ್ಟ್ಲಲ್ಲೇ, ಸ್ವಲ್ಪ LLB ಎಲ್ಲ ಅನ್ನೋದು ಇರ್ತೈತಲ್ಲ, ಅದರಿಂದ ಸ್ವಲ್ಪ ರ್ಯಾಶು. ಏನಿಲ್ಲಣ್ಣ, ಏನು ಅಂತಂದರೆ ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಆಗೋಯ್ತು, ಆಗಬಾರ್ದು ಆಗೋಯ್ತು. ಇನ್ನು ಮುಂದೆ ಕರೆಕ್ಟಾಗಿ ನೋಡ್ಕೊಂಡು ಹೋಗ್ತೀರಣ್ಣ. ಮೆನು ಏನಾಯಿತೋ ಅದನ್ನೇ ಕೊಡ್ತೀವಿ ನಾವು. ನಾವು ಚಾರ್ಟ್ ನೋಡೇ ಡೈಲಿ ಮಾಡೋದು. ಇವತ್ತು ಏನಾಯ್ತಾ, ಇವತ್ತು ಪಲಾವ್ ಐತಾ, ಚಿತ್ರಾನ್ನ ಐತಾ, ಇಲ್ಲ ಉಪ್ಪಿಟ್ಟು ಐತಾ, ಉಪ್ಪಿಟ್ಟು ಕೇಸರಿ ಬಾತು ಕೊಡ್ತೀರಿ, ಉಪ್ಪಿಟ್ಟು ಕೇಸರಿ ಬಾತು ಕೊಡ್ತೀರಿ. ನಮ್ಮ DD ಅವರು ಭೇಟಿ ಕೊಟ್ಟಾಗ DD ಅವರು ಕೇಳಿದರು ಹುಡುಗರನ್ನ, ಮೇಡಮ್ ನಮ್ಗೇನು ಬರ್ತೈತೋ ಅದು ಕೊಡ್ತಾರೆ ನಮ್ಮ ಸಾರು ಅಂತಂದು ಹೇಳಿದರು. ನಮ್ಮ ಮೇಡಮ್ ಅವರು ಹೆಚ್ಚು ಕಮ್ಮಿ 1 ಅವರ್ ಮೇಲೆ 2 ಅವರ್ ಇದ್ದರು. 2 ಅವರ್ ಕೇಳಿದರು ಹುಡುಗರನ್ನ, ಪೀಡಿಸಿ ಪೀಡಿಸಿ ಕೇಳಿದರು, ರೂಮ್ ಒಳಗೆ ಹಾಕ್ಕೊಂಡು ಕೇಳಿದರು.
ಇಲ್ಲ ಮೇಡಮ್, ಏನು ಬರ್ತೈತೋ ವಾರ್ಡನವ್ರು ಕೊಡ್ತಾ ಇದ್ದಾರೆ, ನಾವು ಊಟ ಮಾಡ್ತೀರಣ್ಣ, ನಾವು ಅಲ್ಲೇ ಮಾಡೋದು ಟಿಫನ್ನು ಊಟ ಎಲ್ಲ ಅಲ್ಲೇ ಮಾಡೋದು. 3 ವರ್ಷದಿಂದ ಅಲ್ಲಿ.
3 ವರ್ಷದಿಂದ ಏನು ತೊಂದರೆ ಆಗಿಲ್ವಾ?
ಏನಿಲ್ಲ ಏನಿಲ್ಲ, ಇದೇ ಫಸ್ಟು.
ಇದೆ.
ಮಟ್ಟಕ್ಕೆ ಬಂದಿದ್ದು ಸಮಸ್ಯೆ. ಆವೇಶದಲ್ಲಿ ಆ ಹುಡ್ಗನೂ ಮಾತಾಡ್ದ, ನಾನು ಒಂದು ಮಾತಾಡಿದೆ, ಹಿಂಗಾಯ್ತು. ಇಬ್ಬರು ಸಾಲ್ವ್ ಆಯ್ತು. ನಮ್ಮ DO madam ಎಲ್ಲ ಸಾಲ್ವ್ ಮಾಡಿದರು. ನಮ್ಮ DO ಮೇಡಮ್ನವರು ಮತ್ತು ನಮ್ಮ ತಾಲೂಕು ಆಫೀಸರ್ ಎಲ್ಲ ಬಂದಿದ್ದರು. ಈ ಥರ ಮಾಡ್ಕೊಂಬಿಡ್ರಪ್ಪ, ಏನೋ ಅನ್ಎಕ್ಸ್ಪೆಕ್ಟೆಡಾಗಿ ಆಗೋಯ್ತು, ಆ ಹುಡ್ಗನೂ ಮಾತಾಡಿದ್ದು ತಪ್ಪು, ಹೋಗೋ ಬಾರೋ ಅಂತೆಲ್ಲ ಕರೆದ. ಆವಾಗ ನಮಗೆ ಕೋಪ ಬಂತು. ನಮ್ಮ ಮಕ್ಳು ಬೇರೆ ಅಲ್ಲ, ಆ ಮಕ್ಳು ಬೇರೆ ಅಲ್ಲ, ನಾವು ಅದೇ ಥರ ನೋಡ್ಕೊಳೋದು. ಎಲ್ಲ ಮಕ್ಕಳು ನಮ್ಮ ಮಕ್ಳು ಇದ್ದಂಗೆ ಅವನು.